ಕ್ಷೇತ್ರದ 285 ಮತಗಟ್ಟೆಗಳಲ್ಲಿ ಶಾಂತಿಯುತ ಮತದಾನ ನಡೆಯುತ್ತಿದ್ದು, ಪ್ರತಿ ಬೂತ್ಗಳಿಗೂ ಯಾವುದೇ ರೀತಿಯ ಕೊರತೆಗಳು ಆಗದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿ ಡಾಕ್ಟರ್ ಎಂಕೆ ಶ್ರುತಿ ಅವರು ಹೇಳಿದ್ದಾರೆ. ಕ್ಷೇತ್ರದ 285 ಮತಗಟ್ಟೆಗಳಲ್ಲಿ ಶಾಂತಿಯುತ ಮತದಾನ ನಡೆಯುತ್ತಿದ್ದು, ಪ್ರತಿ ಬೂತ್ಗಳಿಗೂ ಯಾವುದೇ ರೀತಿಯ ಕೊರತೆಗಳು ಆಗದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ವ್ಯವಸ್ಥೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿ ಡಾಕ್ಟರ್ ಎಂಕೆ ಶ್ರುತಿ ಅವರು ಹೇಳಿದ್ದಾರೆ.
ಹಾಸನ ಲೋಕಸಭಾ ಚುನಾವಣೆಗೆ ಕಳೆದ ಒಂದು ತಿಂಗಳ ಹಿಂದೆಯೇ ಅಧಿಸೂಚನೆ ಹೊರಬಿದ್ದಿತ್ತು. ಅಲ್ಲಿಂದ ಇಲ್ಲಿ ತನಕ ತಾಲೂಕು ಆಡಳಿತ ಭಾಳ ಉತ್ಸಾಹದಿಂದ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದೆ. ಯಾವ ರೀತಿ ಇವತ್ತು ಮತದಾನ ನಡೀತಾ ಇದೆ, ಎಲ್ಲೆಲ್ಲಿ ಯಾವ ರೀತಿ ಮತದಾನ ನಡೀತಾ ಇದೆ, ಈ ತನಕ ಎಷ್ಟು ಪರ್ಸೆಂಟ್ ಮತದಾನ ಆಯಿತು ಅಂತ ಕೇಳೋಣ. ಇಲ್ಲಿ ಚುನಾವಣಾಧಿಕಾರಿಯಾಗಿ ಉಪವಿಭಾಗಾಧಿಕಾರಿಯಾದಂತಹ ಡಾಕ್ಟರ್ MK ಶ್ರುತಿ ಅವರಿದ್ದಾರೆ. ಅವ್ರನ್ನ ಕೇಳೋಣ ಬನ್ನಿ, ಏನು ಹೇಳ್ತಾರೆ ಅಂತ. ಮೇಡಮ್ ನಮಸ್ತೆ. ಮೇಡಮ್, ಇವತ್ತು ಮತದಾನ ನಡೀತಾ ಇದೆ, ಯಾವ್ದಾದ್ರು ಬೂತು ಏನಾದ್ರು ಕೈ ಕೊಟ್ಟಿದ್ದು ತಾಂತ್ರಿಕವಾಗಿ ಆ ಥರದ್ದು ಏನಾದ್ರು ಕಂಡು ಬಂತ?
ಇಲ್ಲ, ಆ ಥರ ಏನು ತಾಂತ್ರಿಕವಾಗಿ ಏನು ಇಶ್ಯೂ ಆಗಲಿಲ್ಲ. ಬೆಳಗ್ಗೆ ಮಾಕ್ ಪೋಲ್ ಟೈಮಲ್ಲಿ ಚಿಕ್ಕ ಪುಟ್ಟ ಇಶ್ಯೂಸ್ ಇತ್ತು. ನಮ್ಮ ಇಂಜಿನಿಯರ್ಸು ಮತ್ತು ನಮ್ಮ ಸೆಕ್ಟರ್ ಆಫೀಸರ್ಸ್ ಹೋಗಿ ಅಡ್ರೆಸ್ ಮಾಡಿ ಎಲ್ಲ ಕಡೆ ಸ್ಮೂತಾಗಿ ನಡೀತಿದೆ. ನಮ್ದೇನು 285 ಬೂತ್ಗಳಿದೆ, ಎಲ್ಲ ಕಡೆನೂ ಸಹ ಸ್ಮೂತಾಗಿ ಪೋಲಿಂಗ್ ನಡೀತಾ ಇದೆ. ಈಗಾಗಲೇ ನಮ್ಮ ತಾಲೂಕಲ್ಲಿ 44% ಅಷ್ಟು, ಈಗ ಒಂದು ಗಂಟೆ ಅಷ್ಟೊತ್ತಿಗೆ 44% ಅಷ್ಟು ವೋಟಿಂಗ್ ಆಗಿದೆ. ಇನ್ನು ಸಹ ಈಗ ಸ್ಮೂತಾಗಿ ನಡೆಯೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗುತ್ತೆ.
ಸಂಜೆ 6 ಗಂಟೆ ಈ ಒಂದು ಮತದಾನ ನಡೆಯುತ್ತೆ, ಎಷ್ಟು ಪರ್ಸೆಂಟ್ ಆಗ್ಬೋದು ಮೇಡಮ್ ಅದು?
ಲಾಸ್ಟ್ ಟೈಮು ನಮ್ಮದು 77% ಆವ್ರೇಜ್ ಆಗಿತ್ತು. ಸೊ ಈ ಟೈಮ್ ಅದಕ್ಕಿಂತ ನಮ್ಮ ಸ್ವೀಪ್ ಆ್ಯಕ್ಟಿವಿಟೀಸ್ ಎಲ್ಲನೂ ಮಾಡಿದ್ದಾರೆ. ಸೊ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗುತ್ತೆ ಅಂತಲೇ ನಾವು ಭಾವಿಸಿದ್ದೀವಿ.
ಹೆಚ್ಚು ಮತದಾನ ಮಾಡಿ ಅಂತ ಏನು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀರಿ?
ಹೌದು, ಈಗ ಅದೇ ರೀತಿಯಾಗಿ ನಮ್ಮ ಮತದಾರರನ್ನು ಸಹ ನಾವು ಇನ್ನೂ ಎಂಕರೇಜ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವೀಪ್ ಆ್ಯಕ್ಟಿವಿಟೀಸು ಮಾಡಿದ್ವಿ. ಅದೇ ರೀತಿ ಇವತ್ತು ಸಹ ನಾವೊಂದು 11 ಕಡೆ ಮಾಡೆಲ್ ಪೋಲಿಂಗ್ ಸ್ಟೇಷನ್ಸ್ ಅಂತಲೂ ಮಾಡಿದ್ದೀವಿ. ಈಗ ಸಖಿ ಬೂತ್ಗಳಾಗಿರ್ಬೋದು ಅಥವಾ PWD managed booths, ethnic booths, ಆ ಥರ ಎಲ್ಲನೂ ಸಹ ನಮ್ಮ ವೋಟರ್ಸ್ಗೆ ಏನು ಬಂದು ಮತದಾನ ಮಾಡೋದಕ್ಕೆ ಯಾವ ರೀತಿ ಎಂಕರೇಜ್ ಮಾಡಬೇಕು ಆ ಥರ ಎಲ್ಲ ರೀತಿಯ ಫೆಸಿಲಿಟೇಷನ್ಸ್ನು ಮಾಡಿದ್ದೀವಿ. ನಮ್ಮ ಬೂತ್ಗಳಲ್ಲೂ ಅಷ್ಟೇ ಅವ್ರಿಗೆ ಒಂದು ಶಾಮಿಯಾನ ಹಾಕಿಸಿ ಶೇಡಿಂಗ್ ಫೆಸಿಲಿಟಿ ಕೊಡೋದಾಗಿರ್ಬೋದು, ಕುಡಿಯೋ ನೀರಿಂದ ಟಾಯ್ಲೆಟ್ಸು, AMF related ಏನಿದೆ ಎಲ್ಲ ರೀತಿಯ ಫೆಸಿಲಿಟೀಸ್ ಮಾಡಿದ್ದೀವಿ. ಎಲ್ಲ ಮತದಾರರು ORS ಪ್ಯಾಕೆಟ್ಸ್ನ ನಮ್ಮ ಕಿಟ್ಸು ಸಹ ಇಡ್ಸಿದ್ದೀವಿ. ಅವ್ರಿಗೆ ಏನೇ ರೀತಿಯಾಗಿ ಇಶ್ಯೂಸ್ ಇದ್ದರೂ ಸಹ ಅವ್ರಿಗೆ ನಾವು ನೋಡ್ಕೊಳ್ಳೋದಕ್ಕೆ ನಮ್ಮ ಎಂಟೈರ್ ಟೀಮ್ ರೆಡಿಯಾಗಿದೆ. ನಾವೆಲ್ಲ ಮತದಾರರಲ್ಲಿ ಕೇಳ್ಕೊಳ್ಳೋದಷ್ಟೇ, ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲರೂ ತಮ್ಮ ಮತಗಟ್ಟೆಗೆ ತೆರಳಿ ಮತದಾನ ಮಾಡಬೇಕು. ನಮ್ಮದು ಅಟ್ಲೀಸ್ಟ್ ಒಂದು 85-90%ವರೆಗೂ ನಮ್ಮ ಮತದಾನ ಮುಟ್ಟಬೇಕು ಅನ್ನೋದು ನಮ್ಮದು ಕೋರಿಕೆ.
ಎಷ್ಟು ಸೂಕ್ಷ್ಮ ಮತಗಟ್ಟೆಗಳು ಇದೆ ಮೇಡಮ್ 285 ಮತಗಟ್ಟೆಗಳಲ್ಲಿ?
ನಮ್ಮಲ್ಲಿ 62 ಪೋಲಿಂಗ್ ಸ್ಟೇಷನ್ಸು ಸೂಕ್ಷ್ಮ ಮತಗಟ್ಟೆಗಳು ಇದೆ ಸಕಲೇಶಪುರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಅಲ್ಲೂ ಸಹ ನಾವು ಒಬ್ಬರು ವೆಬ್ಕ್ಯಾಸ್ಟಿಂಗ್ ನಮ್ಮದು ಏನು CCTV camera fix ಆಗಿದೆ. ಆಮೇಲೆ ಎಲ್ಲ ಕಡೆ ಒಂದು PC ಜೊತೆಗೆ ಒಂದು ಹೆಡ್ ಕಾನ್ಸ್ಟೇಬಲ್ ಹೋಗಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲಿ ಈಗ ನಮ್ಮ ಬಿಸ್ಲೆ ಕಡೆ ಎಲ್ಲ ನಮ್ಮ CAPF ಫೋರ್ಸ್ನು ಸಹ ಡಿಪ್ಲಾಯ್ ಮಾಡಿದ್ದೀವಿ. ಎಲ್ಲ ಕಡೆ ಇಲ್ಲಿ ತನಕ ಯಾವುದೂ ಇಶ್ಯೂಸ್ ಬಂದಿಲ್ಲ, ಎಲ್ಲ ಸ್ಮೂತಾಗಿ ನಡೀತಿದೆ.
ಈ ಪೀಡಿತ ಪ್ರದೇಶಗಳಿಗೆ ಯಾವ ರೀತಿ ಮತದಾನ ಮಾಡಲಿಕ್ಕೆ ಅಲ್ಲಿಯ
ನಾವು ಏನು ನಮ್ಮ ಎಲಿಫೆಂಟ್ ಮೆನೆನ್ಸ್ ಇರುವಂಥ ಪೋಲಿಂಗ್ ಸ್ಟೇಷನ್ಸ್ನ ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ, ಅಂಥದಕ್ಕೆಲ್ಲ ನಮ್ಮ ಫಾರೆಸ್ಟ್ ಅವರು ಸಹ ಇವತ್ತು ಹೆಚ್ಚಿನ ರೀತಿಯಲ್ಲಿ ಅವರು ಫೋರ್ಸ್ನ ETF ಅವ್ರನ್ನ ಡೆಪ್ಲಾಯ್ ಮಾಡಿ ಎಲ್ಲ ಕಡೆ ರೌಂಡ್ಸ್ ಮಾಡ್ತಿದ್ದಾರೆ. ಬೆಳಗಿನಿಂದ ಇಲ್ಲಿ ತನಕ ಯಾವುದೇ ರೀತಿಯ ಎಲ್ಲೂ ಸಹ ಇಶ್ಯೂಸ್ ಆಗಿಲ್ಲ. ನಿನ್ನೆ ಆಲ್ರೆಡಿ ಅಲ್ಲಿ ಎಲ್ಲೆಲ್ಲಿ ಆ ಥರ ಇಶ್ಯೂಸ್ ಆಗುತ್ತೆ ಅಂತ ಅನಿಸುತ್ತೋ ಅಂಥ ಕಡೆ ನಮ್ಮ ಫಾರೆಸ್ಟ್ ಅವರು ಎಲ್ಲ ಹೋಗಿ ನಿನ್ನೆನೇ ಅನೌನ್ಸ್ ಮಾಡಿ ಏನಾದ್ರು ಇಶ್ಯೂಸ್ ಇದ್ದರೆ ಅವ್ರು ಕಾಂಟ್ಯಾಕ್ಟ್ ಮಾಡೋದಕ್ಕೂ ಸಹ ಹೇಳಿದ್ದಾರೆ. ಈವನ್ ನಮ್ಮ ಪೋಲಿಂಗ್ ಸಿಬ್ಬಂದಿಗೂ ಸಹ ಯಾವುದೇ ರೀತಿಯ ಆ ಥರ ಭಯ ಇರಬಾರ್ದು ಅಂತ ಅವ್ರ ಹತ್ರನೂ ಸಹ ನಾವು ETF task force ಏನು ನಂಬರ್ ಕೊಟ್ಟಿದ್ದೀವಿ, ಪ್ಲಸ್ ನಮ್ಮ RFO, ನಮ್ಮ ACFO, DCF ಅವರೆಲ್ಲ ಕೋಆರ್ಡಿನೇಟ್ ಮಾಡ್ಕೊಂಡು ಎಲ್ಲ ಕಡೆ ಯಾವುದೂ ಇಶ್ಯೂಸ್ ಆಗಿಲ್ಲ, ಸ್ಮೂತಾಗಿ ನಡೀತಾ ಇದೆ. Thank you.